ನಮಸ್ಕಾರ ವೀಕ್ಷಕರೇ, ಇವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸಾಕಷ್ಟು ಸಲ ನಿಮ್ಮ ಮನೇಲೋ ಅಥವಾ ನಿಮ್ಮ ಪಕ್ಕದ ಮನೇಲೋ ಅಥವಾ ನಿಮ್ಮ ಸರೌಂಡಿಂಗಲ್ಲೋ ಹೇಗಾಗಿರುತ್ತೆ ಅಂತಂದರೆ, ಆ ಮನೆ ಮಕ್ಕಳು, ಅಥವಾ ಹೆಣ್ಣು ಮಕ್ಕಳೇ ಆಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು, ನೀವು ನಿಮ್ಮನೆ ಮಕ್ಕಳೇ ಆಗಿರ್ಬೋದು, ರೂಮ್ ಬಿಟ್ಟು ಈಚೆ ಬರಲ್ಲ. ಎಷ್ಟೋ ಜನ ಅದು ಎಷ್ಟೋ ದಿನ ಆದರೂ ಸ್ನಾನ ಮಾಡಲ್ಲ. ತುಂಬ ಜನ ನಾನು ನೋಡಿದ್ದೀನಿ ಕೂಡ, ಹಲ್ಲು ಉಜ್ಜಲ್ಲ, ಮುಖನೂ ತೊಳೆಯಲ್ಲ. ಆ ರೀತಿ ಒಂದು ಸಲ ರೂಮಲ್ಲಿ ಸೆಟ್ಲಾದ್ರು ಅಂದರೆ ಅವ್ರು ಹೊರಗಡೆನೆ ಎದ್ದು ಬರೋದಿಲ್ಲ. ಊಟ ತಿಂಡಿ ಕೂಡ ಸರಿಯಾಗಿ ಮಾಡದೇ ಇರುವಂತಹ ಪರಿಸ್ಥಿತಿ ಇದೆ. ಮೂರು ದಿನ ಆದರೂ ಸರಿಯಾಗಿ ಬಟ್ಟೆ ಬದಲಾಯಿಸಲ್ಲ. ಅದಕ್ಕೆ ನೀವೆಲ್ಲ ಬೈಕೋತಾ ಇರ್ತೀರಾ, ಹುಟ್ಟು ಸೋಂಬೇರಿ ನನ್ನ ಮಗ, ಹುಟ್ಟು ಸೋಂಬೇರಿ ಆಗ್ಬಿಟ್ಟಿದ್ದಾಳೆ, ಈ ರೀತಿಯಾಗಿ ಬೈಕೋತೀರಾ. ಮತ್ತೆ ಗಂಡು ಮಕ್ಕಳು ವಯಸ್ಸಿಗೆ ಬಂದರೂ ಕೂಡ ಕೆಲ್ಸಕ್ಕೆ ಹೋಗ್ತಾ ಇರೋದಿಲ್ಲ. ಆಮೇಲೆ ವಿದ್ಯಾವಂತರಾಗಿದ್ರು ಅವ್ರಿಗೆ ಕೆಲಸ ಸಿಗ್ತಿರಲ್ಲ, ರೂಮ್ ಬಿಟ್ಟು ಈಚೆನೆ ಬರಲ್ಲ. ಈ ಥರ ಸಾಕಷ್ಟು ಪರಿಸ್ಥಿತಿಗಳನ್ನ ನೀವು ನೋಡಿರ್ತೀರಾ, ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ಬೋದು ಅಥವಾ ನಿಮ್ಮ ಮನೆಯಲ್ಲೇ ಇರ್ಬೋದು. ಆದರೆ ಅಂಥವರಿಗೆ ಏನಾಗಿದೆ, ನಿಜವಾಗ್ಲೂ ಸಮಸ್ಯೆ ಏನು, ಇದನ್ನು ನೀವು ಯಾವತ್ತಾದರೂ ಕಂಡುಕೊಳ್ಳೋದಕ್ಕೆ ಟ್ರೈ ಮಾಡಿದ್ದೀರಾ? ಅಥವಾ ಅವ್ರಿಗೆ ಏನಾದರೂ ನೆಗೆಟಿವ್ ಎಫೆಕ್ಟ್ ಆಗ್ತಿದೆಯಾ, ಅಥವಾ ನೆಗೆಟ್ ನಕಾರಾತ್ಮಕ ಶಕ್ತಿಗಳು ಅವರ ಮೇಲೆ ಪರಿಣಾಮ ಬೀರ್ತಿದ್ಯಾ, ಇದಕ್ಕೋಸ್ಕರ ಅವ್ರೇನಾದರೂ ಈ ರೀತಿ ಆಗ್ತಾ ಇದ್ದಾರಾ? ಈ ಆ್ಯಂಗಲಲ್ಲಿ ಯಾವತ್ತೂ ಕೂಡ ನೀವು ಯೋಚನೆ ಮಾಡಿರೋದಿಲ್ಲ. ಆದರೆ ಇಂತಹ ಒಂದು ರೋಚಕ ಘಟನೆಯನ್ನ ಗುರೂಜಿಗಳು ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತಾರೆ. ಆದರೆ ಅದಕ್ಕೂ ಮುನ್ನ ಸಾಕಷ್ಟು ತಂತ್ರ ಮತ್ತೆ ವಿದ್ಯೆಗಳನ್ನ ಬಲ್ಲಂತಹ ಸಿದ್ಧ ಪಡಿಸ್ಕೊಂಡಿರುವಂತಹ ಗುರೂಜಿಗಳು ಭಗವಾನ್ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಗುರೂಜಿಗಳೇ ನಮಸ್ಕಾರ.
ನಮಸ್ಕಾರ.
ಗುರೂಜಿಗಳೇ, ಸಾಮಾನ್ಯವಾಗಿ ಈಗ ನಾವು ಒಂದು ಹೊರಗಡೆ ಹೋದಾಗ ಅಥವಾ ನಮ್ಮ ಮನೇಲೇ ಇರ್ಬೋದು, ಹೆಣ್ಮಕ್ಳೇ ಆಗಲಿ ಗಂಡ್ಮಕ್ಳೇ ಆಗಲಿ ಮನೆ ಬಿಟ್ಟು ಈಚೆನೇ ಬರೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಒಂದು ರೋಡಲ್ಲೇ ಒಂದು ಹುಡುಗಿ ಇರ್ತಾಳೆ, ನಾವು ಎಷ್ಟೋ ವರ್ಷ ಆದ್ರೂ ನೋಡಿರೋದಿಲ್ಲ, ಆದರೆ ಅವರು ನಮ್ಮ ಮನೆ ಹತ್ರನೇ ಇರ್ತಾರೆ. ಅಂದರೆ ರೂಮ್ ಒಳಗಡೆ ಲಾಕ್ ಆಗ್ಬಿಟ್ಟಿರ್ತಾರೆ, ಬರೋದೇ ಇಲ್ಲ ಅಂತ ಅವ್ರ ಅಪ್ಪ ಅಮ್ಮ ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ. ಅಂಥವ್ರ ಮೇಲೆ ಈ ಥರ ನೆಗೆಟಿವ್ ಪರಿಣಾಮ ಬಿದ್ದಿರುತ್ತಾ ಗುರೂಜಿ, ಅಥವಾ ಯಾಕೆ ಅವ್ರು ಆ ಥರ ನಡ್ಕೊಳ್ತಾ ಇರ್ಬೋದು?
ನಿಮ್ಮ ಕ್ವಶನ್ಗೆ ಸಂಬಂಧಿಸಿದಂಥ ಒಂದು ಕೇಸು ನಾನು ಇಲ್ಲಿಂದ ಒಂದು ಏಳ್ನೂರು ಕಿಲೋಮೀಟ್ರ್ ದೂರದಲ್ಲಿ, ಆರೂವರೆ ಏಳ್ನೂರು ಕಿಲೋಮೀಟ್ರ್ ಇರ್ಬೋದು, ಬೆಳಗಾವಿಯಿಂದ ಸ್ವಲ್ಪ ಮುಂದೆ ಅವ್ರದ್ದು ಒಂದು ಹಳ್ಳಿ, ಎಮ್ ಎ ಗ್ರ್ಯಾಜುಯೇಟ್ ಒಂದು ಹುಡುಗಿ, ಅವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಅವ್ರ ತಂದೆ ತಾಯಿ ಸುಸ್ಥಿತಿಲಿದ್ದಾರೆ.
ಹ್ಮ್
ಆ ಹುಡುಗಿ ಓದಿದ ಮೇಲೆ ಒಂದು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋಷ್ಟರೊಳಗಡೆ ಬೆಡ್ ರಿಟರ್ನ್. ಒಂದಿನ ಜ್ವರ ಬಂದು ಹುಷಾರು ತಪ್ಪಿ ಮಲಗಿದ್ದಾಳೆ. ಅದು ಒಂದಿನ ಹೋಗಿ ಒಂದು ವಾರ ಆದರೂ ಕೂಡ ಹುಡುಗಿ ಚೇತರಿಸ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ರು, ಎಲ್ಲ ಮಾಡಿದ್ರು, ಏನು ಮಾಡಿದ್ರು ಹುಷಾರು ತಪ್ಪೋದು, ಸುಮ್ಮನೆ ಮಲಗೋದು, ಸುಮ್ಮನೆ ಮಲಗೋದು. ಯಾರೂ ಮಾತಾಡಿಸ್ಬಾರ್ದು ಅವ್ರಿಗೆ, ಯಾರೂ ಮಾತಾಡಿಸ್ಬಾರ್ದು. ಯಾಕೆ ಹಿಂಗೆ ಯಾಕೆ ಹಿಂಗೆ ಸಿಕ್ಕ ಸಿಕ್ಕದವರು ಯಾರೋ ವಾಮಾಚಾರ ಆಗಿದೆ, ಯಾರೋ ಪ್ರಯೋಗ ಆಗಿದ್ದಾರೆ, ಯಾರೋ ಮಾಡಿಸಿ ಬಿಟ್ಬಿಟ್ಟಿದ್ದಾರೆ. ಈ ಉತ್ತರ ಕರ್ನಾಟಕ ಅಂದರೆ ಒಂದೇ ಒಂದು ಚಾಲ್ತಿಲಿರೋದು, ನಿಮ್ಮ ಮೇಲೆ ಯಾರೋ ಪ್ರಯೋಗ ಮಾಡೋರೆ, ನಿಮಗೆ ಬಾನಾಮತಿ ಪ್ರಯೋಗ ಆಗಿದೆ, ನಿಮಗೆ ಚೌಡಿ ಪ್ರಯೋಗ ಆಗಿದೆ.
ಹ್ಮ್ ಬಾನ ಹ್ಮ್ ಹ್ಮ್
ಹೇಳ್ದವರು ಅದನ್ನು ತೆಗೆಯೋ ಕೆಲಸ ಮಾಡಬೇಕು.
ಹ್ಮ್
ಸುಮ್ಮ ಸುಮ್ಮನೆ ಹುಳ ಬಿಟ್ಟು ಅವರು ಸಾಯಂಗೆ ಮಾಡಬಾರ್ದು. ಅವರು ಅದಕ್ಕೋಸ್ಕರ ನೂರಾರು ಜನ ನೂರಾರು ಜನ ಗುರೂಜಿಗಳ ಹತ್ರ ಹೋಗೋದು. ಮನೇಲೇ ಹೆಚ್ಚು ಕಮ್ಮಿ ಅವಳ ರೂಮಲ್ಲೇ ಇಪ್ಪತ್ತೈದು ಮೂವತ್ತು ನಿಂಬೆಹಣ್ಣುಗಳು ಸಿಕ್ಕಿದೆ,
ಓ
ಮೂವತ್ತು ನಿಂಬೆಹಣ್ಣು ಸಿಕ್ಕಿದೆ. ಆ ಹುಡುಗಿ ಅಳ್ತಿದೆ. ಅದು ನಾನು ಯೂಟ್ಯೂಬ್ ನೋಡೋಕ್ಕಾಗಲ್ಲ. ಆ ಹುಡುಗಿ ಫ್ರೆಂಡ್ ಯಾರೋ ಈ ಯೂಟ್ಯೂಬಲ್ಲಿ ಒಬ್ಬರು ಗುರೂಜಿ ಕೂತ್ಕೋತಾರೆ, ಇವ್ರನ್ನ ನೋಡಿ ಅಂತ ಅಂದ್ಬಿಟ್ಟು ಕೊಟ್ಟರು. ಒಂದು ದಿವಸ ಅರ್ಧ ನೋಡಿದ್ಲು, ಒಂದು ದಿವಸ ಕಾಲು ಭಾಗ, ಒಂದು ದಿವಸ ಪೂರ್ತಿ ನೋಡೋಣ ಅಂತ ನೋಡಿದ್ಲು.
ಹ್ಮ್ ಹ್ಮ್ ಹ್ಮ್
ಓ, ನನ್ನಿಂದ ಒಳ್ಳೇದಾಗ್ಬೋದು ಅಂತ ಅಂದ್ಬಿಟ್ಟು ಅವ್ರ ತಂದೆ ತಾಯಿ ತಾವು ಡಿಸ್ಕಸ್ ಮಾಡಿದ್ರು. ಅಲ್ಲಿವರೆಗೂ ಅವ್ರ ತಂದೆ ತಾಯಿ ಎರಡು ಸಾವಿರ ಕೊಡೋದು, ಮೂರು ಸಾವಿರ ಕೊಡೋದು, ಐದು ಸಾವಿರ ಕೊಡೋದು, ಒಂದೊಂದು ಪೂಜೆ ಮಾಡಿಸೋದು, ತಾಯಿ ತಾತನ ಕಟ್ಟೋದು, ಕುತ್ತಿಗೆಗೆ ಹಾಕೋದು, ನಿಂಬೆಹಣ್ಣು ಕುಯ್ದು ನೀರಿಗೆ ಹಾಕ್ಕೊಂಡು ಕುಡಿಯೋದು, ತಲೆ ದಿಂಬು ಕೆಳಗಡೆ ಇಟ್ಕೊಳ್ಳೋದು, ಈ ಥರ ಮನೆ ಒಳಗಡೆ ಇಟ್ಟಿರಬೇಕು ಅವಳ ರೂಮಲ್ಲಿ ಅಂದ್ಬಿಟ್ಟು ಮೂವತ್ತು ನಲವತ್ತು ನಿಂಬೆಹಣ್ಣುಗಳು ಅವಳ ಬೆಡ್ರೂಮಲ್ಲಿತ್ತು.
ಹ್ಮ್ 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 ಹ್ಮ್
ಆದರೆ ಚೇತರಿಕೆ ಅನ್ನೋದು ಏನೂ ಇಲ್ಲ. ಕೊನೆಗೆ ಈ ಥರ ಒಬ್ಬರು ಗುರುಜಿ ತಂದೆ ಕೇಳಿದ್ದಾರೆ. ತಂದೆ ಕೇಳಿದಾಗ ಇಲ್ಲಿ ಎದುರುಗಡೆ ಕುಂಡ್ರಿಸಿ ಪೂಜೆ ಮಾಡಿದ್ರೇ ನಿನಗೇನೂ ಆಗಿಲ್ಲ, ಏನೂ ಆಗಿಲ್ಲ.
ಹ್ಮ್
ಇನ್ನು ಅವರೆಲ್ಲೋ ಟಿ ವಿಲಿ ಕೂತ್ಕೊಂಡು ಪೂಜೆ ಹೇಳ್ತಾ ಇದ್ದಾರೆ, ನೀನು ಅಕೌಂಟಲ್ಲಿ ದುಡ್ಡು ಹಾಕ್ಬಿಡ್ತೀಯ, ನಾಳೆ ಮೋಸ ಮಾಡಿದ್ರೆ, ಕೈ ಎತ್ತಿದ್ರೆ, ಇವೆಲ್ಲ ನಂಬೇಡ ಅಂತ ಅವ್ರ ತಂದೆ ತಾಯಿ ಕೈ ಬಿಟ್ಬಿಟ್ರು. ನನ್ನ ಮಾತಾಡಿದ್ಲು, ನಾನು ಇಷ್ಟು ಇಷ್ಟು ಖರ್ಚಾಗತ್ತೆ ಇಷ್ಟು ಆಗುತ್ತೆ ಅಂತ ಹೇಳಿದೆ. ಸುಮ್ಮನೆ ಆಗ್ಬಿಟ್ಲು. ಆಮೇಲೆ ಒಂದು ತಿಂಗಳು ನನಗೆ ಅದು ಕಾಂಟ್ಯಾಕ್ಟ್ ಬರಲೇ ಇಲ್ಲ. ಒಂದು ತಿಂಗಳ ಮೇಲೆ ಮತ್ತೆ ಫೋನ್ ಮಾಡಿದ್ಲು.
ಹ್ಮ್ ಹ್ಮ್ ಹ್ಮ್
ಗುರುಜಿ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ, ನಾನು ಎಲ್ಲೋ ಫ್ರೆಂಡ್ಸ್ಗಳು ನಮ್ಮ ಮನೇಲೆಲ್ಲ ಕೇಳಿದೆ, ದುಡ್ಡು ಕೊಡಲಿಲ್ಲ.
ಹ್ಮ್
ನಿಮ್ಗೆ ಎಷ್ಟು ವಯಸ್ಸು ಅಂದೆ. ನನಗೆ ಮೂವತ್ತೆರಡು ವರ್ಷ ಅಂದ್ಲು. ಅವು ಮೂವತ್ತೆರಡು ವರ್ಷ ಅಂತಿದ್ದ ಅಳ್ತಾ ಇದ್ದಾಳೆ, ನನಗಿನ್ನೂ ಮದುವೆ ಆಗಿಲ್ಲ, ಕೆಲಸ ಸಿಕ್ಕಿಲ್ಲ, ಎಮ್ ಎ ಗ್ರ್ಯಾಜುಯೇಟ್ ನಾನು,
ಓ
ನಾನು ಏನು ಮಾಡೋಕ್ಕೂ ಆಗ್ತಾಯಿಲ್ಲ, ಒಂದು ಕೆಲಸ ಮಾಡಮ್ಮ ಅಂದೆ. ನಾನು ಡೇಟ್ ಕೊಡ್ತೀನಿ,
ಹ್ಮ್
ನಿನ್ನ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಇದು ಮಾಡು. ಇಲ್ಲ ಮೂರು ದಿನ ಟೈಮ್ ಕೊಡಿ ಸಾಕು ನನಗೆ, ನಿಮ್ಮ ಅಮೌಂಟ್ ತಲುಪಿಸ್ಬಿಡ್ತೀನಿ ಅಂದರು.
ಹ್ಮ್ ಹ್ಮ್ ಹ್ಮ್
ಸರಿ ಓಕೆ ಅಂತ ಅಡ್ವಾನ್ಸ್ ಕಳಿಸ್ಕೊಟ್ರು. ನಾನು ಕೆಲಸ ಶುರು ಮಾಡಿದೆ.
ಹ್ಮ್
ಕೆಲಸ ಶುರು ಮಾಡಿದ್ರೆ ನೋಡಿ, ರಾತ್ರಿ ಒಂದೂವರೆ ಗಂಟೆ ತನಕ ನಿದ್ದೆ ಮಾಡ್ತಿರ್ಲಿಲ್ಲ ಆ ಹುಡುಗಿ, ಮೇಯ್ನ್ ಪ್ರಾಬ್ಲಮ್.
ಹ್ಮ್ ಹ್ಮ್
ಬೆಳಗ್ಗೆ ಹನ್ನೊಂದು ಗಂಟೆ ತನಕ ಹಲ್ಲುಜ್ತಾ ಇರಲಿಲ್ಲ.
ಹ್ಮ್
ಉತ್ತರ ಕರ್ನಾಟಕದ ಕಡೆ ಕೆಲವು ಜನ ಎರಡೆರಡು ದಿವಸ ಸ್ನಾನ ಮಾಡಲ್ಲ ಬಿಡಿ, ಬಟ್ ಇದು ಒಂದು ವಾರ ಆದರೂ ಸ್ನಾನ ಮಾಡ್ತಿರಲಿಲ್ಲ ಈ ಹುಡುಗಿ. ಆಮೇಲೆ ಕೋಪ ಜಾಸ್ತಿ. ಬೆಳಗ್ಗೆ ಹೊತ್ತು ನೀವು ಯಾವಾಗಾನ ಹೋಗಿ ನಿದ್ದೆ ಮಾಡ್ತಾನೇ ಇರೋದು, ರಾತ್ರಿ ಪೂರ ಎದ್ದಿರ್ತಾಯಿದ್ರು. ಏನಾಗ್ತಾಯಿದ್ದು ಈ ಥರ ತೊಂದರೆ,
ಹ್ಮ್
ಯಾಕೆ ಬಿಟ್ಕೊಡ್ತಾ ಇರಲಿಲ್ಲ? ಈ ಹುಡುಗಿನ ಒಳಗಡೆ ಇರ್ತಕ್ಕಂಥ ನೆಗೆಟಿವ್ ಬಿಟ್ಕೊಟ್ರೆ ಈ ಹುಡುಗಿಗೆ ಮದುವೆ ಆಗೋಯ್ತಿದೆ,
ಹ್ಮ್ ಹ್ಮ್
ಇವಳು ಗಂಡನ ಮನೆಗೆ ಹೊಟ್ಟೋಗ್ತಾಳೆ, ಇವಳು ಚೆನ್ನಾಗಾಗ್ಬಿಡ್ತಾಳೆ. ಇವಳು ಬಿಟ್ಟು ಹೋಗ್ಬಾರ್ದು, ಇವಳಿಗೆ ಮದುವೆ ಆಗಬಾರ್ದು.
ಅದ ಅದ ಹ್ಮ್
ಒಳಗಡೆ ಇರ್ತಕ್ಕಂಥ ಕೆಟ್ಟ ಆತ್ಮಗಳು ಇವಳ ಬಾಡಿನ ಟೋಟಲ್ ಆಗಿ ಲಾಕ್ ಮಾಡಿಬಿಡ್ತು.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಐದು ಆತ್ಮಗಳು ಆ ಹುಡುಗಿನ ಲಾಕ್ ಮಾಡಿದ್ದಿದ್ದು. ಕೊನೆಗೆ ನಾನು ಕೇಸ್ ತಗೊಂಡ್ಮೇಲೆ ಲಾಕ್ ಮಾಡ್ತಾ ಮಾಡ್ತಾ ಮೂರು ತೆಗೆದೆ, ಮೂರು ಆತ್ಮಗಳನ್ನ ಬಾಡಿಯಿಂದ ಹೊರಗಡೆ ಎರಡಿದ್ದಾವೆ, ಅವು ತಪ್ಪಿಸ್ಕೊಂಡಿದ್ದಾವೆ.
ಹ್ಮ್ ಹ್ಮ್
ಈ ಮೂರು ಆತ್ಮಗಳು ಯಾವಾಗ ಹೊರಗಡೆ ಬಂತು, ನಾನು ಅಟೆಂಡ್ ಮಾಡಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಕಾಲ್ ಬಂತು.
ಹ್ಮ್
ಗುರುಜಿ ಮಧ್ಯಾಹ್ನ ಸ್ನಾನ ಮಾಡಿದ್ದೀನಿ, ಸಾಯಂಕಾಲ ಆರು ಗಂಟೆಗೆ ಇಷ್ಟು ದಿವಸದ ಮೇಲೆ ಯಾಕೋ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ನನಗಿಲ್ಲಿ ಗೊತ್ತಾಯಿತು ರಿಸಲ್ಟು ಬಿಡುಗಡೆ ಆಗಿದೆ.
ಹ್ಮ್ ಹ್ಮ್
ಸರಿ, ಫಸ್ಟ್ ನೀವು ಓಟ್ ಬಂದಮೇಲೆ ಏಳು ಗಂಟೆಗೆ ಫೋನ್ ಮಾಡಿ ಅಂದೆ.
ಹ್ಮ್
ಫೋನ್ ಏಳು ಗಂಟೆಗೆ ಬಂದಮೇಲೆ ನಂದು ಸುಮಾರು ಹದಿನಾಲ್ಕು ಹದಿನೈದು ಎಪಿಸೋಡ್ನ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ನೋಡಿದೆ ಹುಡುಗಿ.
ಹ್ಮ್ ಹ್ಮ್
ಅಲ್ಲಿವರೆಗೂ ನೋಡಿರಲಿಲ್ಲ.
ಹ್ಮ್
ಒಂದು ಎಪಿಸೋಡ್ನ ಮೂರು ಸರಿ ನೋಡಿರೋದೊಂದು, ಇವ್ರ ಕೈಲಾಗುತ್ತೆ ಅಂತ ಬಂದಿರೋದು.
ಹ್ಮ್
ಯಾವಾಗ ಹದಿನಾಲ್ಕು ಹದಿನೈದು ಎಪಿಸೋಡ್ ನೋಡಬೇಕು ಅಂದರೆ ಅವ್ರ ಬಾಡಿ ಒರಿಜಿನಲ್ ಅವರವರ ಆಗ್ತವ್ರೆ,
ಹ್ಮ್ ಹ್ಮ್ ಹ್ಮ್
ನೆಗೆಟಿವ್ ಕಂಟ್ರೋಲಿಂದ ಈಚೆಗೆ ಬಂದರು.
ಹ್ಮ್
ಕೊನೆಗೆ ಅವತ್ತು ರಾತ್ರಿ ಸಖತ್ ನಿದ್ದೆ ಬಂದಿದೆ ಅಂತೆ. ನಾನು ಜೀವಮಾನದಲ್ಲಿ ಮಾಡಿಲ್ಲ ಗುರೂಜಿ, ನಾನು ಈ ಥರ ನಿದ್ದೆ ಮಾಡಿದೆ ಅಂತ ಅಂದ್ಬಿಟ್ಟು ಭಾಳ ಖುಷಿಯಿಂದ ಹೇಳ್ಕೊಟ್ಲು. ಇನ್ನೂ ಆಚೆ ಕಡೆ ಹೋಗ್ಬೇಡ ನಾನು ಹೇಳೋವರೆಗೂ ಅಂತ ಅಂದ್ಬಿಟ್ಟು, ನೀನು ಮಲಗಿರೋದು ಹಾಸಿಗೆ ಮೇಲೆ ಮಲಗಿದೆಯಲ್ಲ ಅಲ್ಲಿ ಮನುಕ್ಕೋ, ನಿಮ್ಮ ತಂದೆ ತಾಯಿಗೆ ಹೇಳ್ಬಿಟ್ಟು ಬಾಗಿಲಲ್ಲಿ ನಿಂತ್ಕೊಂಡು ನೀನು ಮಲಗಿರೋ ಜಾಗ ಇಡೀ ರೂಮ್ ಕಾಣಿಸೋ ಥರ ಒಂದು ಫೋಟೋ ಕಳಿಸು ಅಂದೆ.
ಹ್ಮ್ ಹ್ಮ್
ಫೋಟೋ ಕಳಿಸಿದ್ರೆ ಆ ರೂಮಲ್ಲಿ ಇಬ್ಬರು ಕಳ್ಳರು ಸಿಕ್ಕಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಬಾಡಿ ಒಳಗಡೆ ಯಾಕೆ ಬರಲ್ಲ ಅಂದರೆ ಕ್ರಿಮಿನಲ್ ನೆಗೆಟಿವ್ ಬಾಡಿ ಒಳಗಡೆ ಬರಲ್ಲ.
ಹ್ಮ್ ಹ್ಮ್
ಯಾಕೆ ಹೇಳಿ? ಈ ಸ್ವಾಮೀಜಿಗಳ ಕೈಗೆ ತಗಲಾಕೊಂಬಿಟ್ರೆ ಒಂದೇ ಸರಿ ಪಿಕ್ಚರ್ ಫಿನಿಶ್.
ಹ್ಮ್
ಬಾಡಿಯಿಂದ ಹೊರಗಡೆ ಇದ್ದರೆ ನಾವು ಯಾವಾಗ ಬೇಕಾದ್ರೂ ಬಾಡಿಗೆ ಹೋಗ್ಬೋದು, ಇದು ಅವ್ರ ಲೆಕ್ಕಾಚಾರ.
ಹ್ಮ್
ಆವಾಗ ಅವರಿಬ್ಬರು ತಗಲಾಕೊಂಡ್ಮೇಲೆ ಇವು ಹೆಚ್ಚು ಕಮ್ಮಿ ನಾಲ್ಕು ಮೂರರಿಂದ ನಾಲ್ಕು ದಿನಕ್ಕೆ ತುಂಬ ಚೆನ್ನಾಗಾದರು.
ಹ್ಮ್
ಆಮೇಲೆ ಹೊರಗಡೆ ಬಂದು ನಿಂತ್ಕೊಂಡು ಫೋಟೋಗಳು ತೆಗೆಸ್ಕೊಂಡ್ರು. ಆಮೇಲೆ ಅವ್ರ ತಂದೆ ತಾಯಿಗೆ ನಂಬಿಕೆ ಬಂತು.
ಹ್ಮ್
ಆಮೇಲೆ ಹುಡುಗಿ ಹೇಳ್ತು, ನಾನು ನನ್ನ ದುಡ್ಡು ನಮ್ಮ ತಂದೆ ತಾಯಿಗೆ ಕಳಿಸ್ತೀನಿ, ನಮ್ಮ ತಾಯಿಗೂ ಈ ಥರ ಸ್ವಲ್ಪ ಕಾಯಿಲೆ ಇದೆ, ನಮ್ಮ ತಂದೆಗೂ ಥರ ಪ್ರಾಬ್ಲಮ್ ಇದೆ, ನಿಮ್ಮ ಅಪ್ಪ ಅಮ್ಮನ ಕೇಸ್ ನಾನು ತಗೊಳ್ಳಲ್ಲ ಅಂದೆ.
ಹ್ಮ್ ಹ್ಮ್
ತಗೊಳ್ಳಲ್ಲ ಅಂದೆ.
ಹ್ಮ್
ಇವತ್ತು ತಗೊಂಡಿಲ್ಲ.
ಹ್ಮ್
ಯಾಕೆ ಅಂದರೆ ನನ್ನ ಕೈಲಿ ಫೋನ್ ಕೊಡಬೇಡಮ್ಮ, ಫೋನ್ ಕೊಟ್ಟರೆ ಬೈದ್ಬಿಡ್ತೀನಿ ಅವ್ರಿಗೆ ಅಂದೆ.
ಹ್ಮ್
ಯಾಕೆ ಅಂತ ಕೇಳಿದೆ. ಅಲ್ರಿ, ಮೂವತ್ತೆರಡು ವರ್ಷ ಮಗಳು ಎಲ್ಲೆಲ್ಲೋ ಕ ಫುಟ್ಪಾತಲ್ಲಿ ಕೂತಿರುತ್ತೆ, ಹೋಗಿ ಸಾವಿರ ಇನ್ನೂರು ಕೊಟ್ಟು ತಾಯ್ತ ಕಟ್ಟಿಸಿ ಆ ಹುಡುಗಿ ಎಂಟು ವರ್ಷ ಹಾಳು ಮಾಡಿದ್ರಿ. ಎಂಟು ವರ್ಷ ರೂಮಿಂದ ಈಚೆಗೆ ಬಂದಿಲ್ಲ.
ಹ್ಮ್
ಆ ಮನೆ ಆಯಿತು, ಅವಳಾಯಿತು, ರೂಮ್ ಆಯಿತು.
ಹ್ಮ್
ಎಲ್ಲಿ ದೊಡ್ಡ ಸ್ವಾಮೀಜಿ ಅಂದರೆ ಎಷ್ಟು ಕೊಡಬೇಕಾಯ್ತಿದೋ, ಏನು ಕೊಡಬೇಕಾಯ್ತಿದೋ, ಅವಳಿಗಿಂತ ದೊಡ್ಡದಲ್ಲ, ಬಟ್ ಅವ್ರ ಜಿಪುಣ್ತನ ಅವಳ ಜೀವನ ಹಾಳು ಮಾಡ್ತು,
ಹೌದು. ಹ್ಮ್ ಹ್ಮ್ ಹೌದು.
ಅವಳ ಜೀವನನ ಹಾಳು ಮಾಡ್ತು. ಹಾಳು ಮಾಡಿದ್ಮೇಲೆ ಅದಕ್ಕೆ ಹೇಳಿದೆ, ನಿನ್ನೆ ನಂಬಿ ನಿನಗೆ ರೆಡಿ ಮಾಡಿಸ್ಬೇಕಂತ ಅವ್ರು ಮುಂದೆ ಬಂದಿಲ್ಲ ಅಂದಮೇಲೆ ನೀನು ದುಡ್ಡು ದುಡ್ಡು ಕೊಟ್ಟರು ಅಂತ ಕೇಸ್ ಮುಟ್ಟಲ್ಲ.
ಹ್ಮ್
ಅವ್ರಿಗೆ ಜ್ಞಾನೋದಯ ಆಗಬೇಕು, ಈ ಥರ ಈ ಥರ ಕೆಲಸ ನಿಜವಾಗ್ಲೂ ಸಕ್ಸಸ್ ಆಗುತ್ತೆ ಅನ್ನೋದು ಅವ್ರ ಮನಸ್ಸಲ್ಲಿರಬೇಕು.
ಹ್ಮ್
ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನನಗೆ ಫೋನ್ ಮಾಡಿಕೊಡ್ದಂತೆ. ಮೂರು ದಿವಸಕ್ಕೆ ಹುಡುಗಿ ಬೆಂಗಳೂರಿಗೆ ನನಗೆ ಹುಡುಕೊಂಬತ್ತೀನಿ ಅದು ದುಡ್ಡು ಕೊಡೋದಕ್ಕೆ ನಾನು ಬೈದು ಬೇಡ ಅಂತ ಹೇಳಿ ಅವರು ಆನ್ಲೈನಲ್ಲಿ ಅಮೌಂಟ್ ಕಳಿಸ್ಕೊಟ್ರು. ಆಮೇಲೆ ಬೆಳಗಾಮಲ್ಲಿ ಅವ್ರಿಗೆ ಕೆಲಸ ಸಿಕ್ತು, ಮನೆಯಿಂದ ಈಚೆಗೆ ಬಂದರು. ಈ ಥರ ಗಂಡು ಮಕ್ಕಳು, ಹೆಣ್ಮಕ್ಳು, ಓದದೇ ಇರೋರು, ಇವರೆಲ್ಲ ಭಾಳಷ್ಟು ಜನ ಈ ಥರ ತೊಂದರೆ ಅನುಭವಿಸ್ತಾರೆ.
ಹ್ಮ್
ಸುಮಾರು ಕೇಸ್ ಆ ಥರ ಅಟೆಂಡ್ ಮಾಡಿದ್ದೀನಿ.
ಬಟ್ ಈ ನೀವು ಕೇಳಿದ ಕಾನ್ಸೆಪ್ಟ್ಗೆ ಇದು ನನ್ನ ತಲೆ ಒಳಗಡೆ ಭಾಳಷ್ಟು ಕೂತ್ಕೊಂಡಿದ್ದು. ಯಾವುದು ನಾನು ಬರ್ಕೊಂಡು ಸುಮ್ಮ ಸುಮ್ಮನೆ ಯೋಚನೆ ಮಾಡಿ ಯಾವುದೋ ಒಂದು ಕತೆ ಕಟ್ಟಿ ಹೇಳೋವಂಥದ್ದಲ್ಲ. ನನ್ನ ಲೈಫಲ್ಲಿ ಇಪ್ಪತ್ತ ನನ್ನ ಇದು ನೋಡಿದ್ರೆ ನೀವು ಗೊತ್ತಾಗುತ್ತೆ, ಇಪ್ಪತ್ತೊಂಬತ್ತು ಸಾವಿರ ಜನ ಇದ್ದಾರೆ. ಅದರಲ್ಲಿ ಒಂಬತ್ತು ಸಾವಿರ ಜನ ತೆಗೆದ್ರೂ ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಸಾವಿರ ಕೇಸಂತೂ ಪಕ್ಕಾ ಅಟೆಂಡ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಇದು ಹೆಂಗೆ ಅಟೆಂಡ್ ಮಾಡ್ತೀನಿ, ಯಾವ ಥರ ಅಟೆಂಡ್ ಮಾಡ್ತೀನಿ ಅನ್ನೋದೇ ಒಂದು ನಿಗೂಢ. ಅದನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಯಾ ಬೇರೆ ಬೇರೆ ಎಪಿಸೋಡಲ್ಲಿ ಕೂತ್ಕೊಂಡು ಮಾತಾಡಿದ್ದೀನಿ. ನನ್ನ ಎಪಿಸೋಡಲ್ಲೂ ಯಾಕೆ ತೋರಿಸ್ಬಾರ್ದು, ಮುಂದಿನ ಎಪಿಸೋಡ್ಗಳಲ್ಲಿ ತೋರಿಸ್ತೀನಿ ಹೆಂಗೆ ಮಾಡ್ತೀವಿ ಇದು. ಯಾರೂ ಇದನ್ನು ಈ ವಿದ್ಯೆಗೋಸ್ಕರ ಹಿಂದೆ ಬೀಳಬಾರ್ದು.
ಹ್ಮ್
ಏನಕ್ಕೆ ಅಕಸ್ಮಾತ್ ಹೆಚ್ಚು ಕಮ್ಮಿ ಆದರೆ ನಿಮ್ಮ ಹೆಂಡತಿ ಮಕ್ಕಳು ಕಳ್ಕೊಬೇಕಾಗ್ತದೆ. ನಾಳೆ ನಾನು ನನಗೂ ಹೆಚ್ಚು ಕಮ್ಮಿಯಾಗಿ ಡ್ಯಾಮೇಜ್ ಆಗಿ ಭಾಳಷ್ಟು ಅನುಭವಿಸ್ತಿದ್ದೀನಿ, ಅನುಭವಿಸ್ತಾ ಇದ್ದೀನಿ. ಏನಕ್ಕೆ ಇದು ಎಲ್ಲರಿಗೂ ಈ ಶಕ್ತಿ ಸಿಗಲ್ಲ, ಅರ್ಥ ಆಯ್ತಾ?
ಹ್ಮ್
ನೀವು ಓದಿದ್ದೀರಾ, ನೀವು ಆ್ಯಂಕರು, ಅರ್ಥ ಆಯ್ತಾ? ಅವ್ರು ವಿದ್ಯೆ ಕಲ್ತಿದ್ದೀರಾ, ಅವರು ಕ್ಯಾಮ್ರಾಮ್ಯಾನು. ನಾನು ಈ ವಿದ್ಯೆ ಕಲ್ತಿದ್ದೀನಿ, ಇದು ಮಾಡ್ತಾಯಿದ್ದೀನಿ, ಅರ್ಥ ಆಯ್ತಾ? ದೇವರು ಒಬ್ಬೊಬ್ಬರಿಗೆ ಒಂದೊಂದು ಶಕ್ತಿನ ಕೊಡ್ತಾನೆ, ಎಲ್ಲರಿಗೂ ಕೊಡಲ್ಲ. ಅದು ನಿಮಗೆ ಯೋಗ ಹುಟ್ಟಿರಬೇಕು.
ಖಂಡಿತ.
ಆ ಯೋಗ ಫಲದಲ್ಲಿದ್ದಾಗ ಖಂಡಿತ ಈ ವಿದ್ಯೆಗಳನ್ನ ಕಲಿಬೋದು. ಕಲಿದಾರರು ಇಲ್ಲ, ಆ ನಕ್ಷತ್ರದಲ್ಲಿ ಹುಟ್ಟಬೇಕು, ಅದು ಕಲಿಬೇಕನ್ನೋ ಇಂಟ್ರೆಸ್ಟ್ ಇರಬೇಕು.
ಹೌದು.
ಆ ಇಂಟ್ರೆಸ್ಟ್ ಇದ್ದಾಗ ಆಮೇಲೆ ಅವರೂ ನಿಮ್ಮ ಹತ್ರ ಬರಬೇಕಂತ ಯೋಚನೆ ಮಾಡಬೇಕು.
ಹ್ಮ್ ಹೌದು.
ಸುಮ್ಮ ಸುಮ್ಮನೆ ಬರಲ್ಲ.
ಹ್ಮ್
ಏನು ನೀವು ದೇವ್ರ ಪೂಜೆ ಮಾಡಿದ ತಕ್ಷಣ ದೇವ್ರೇನು ಇಳಿದು ಬಂದ್ಬಿಡಲ್ಲ.
ಹ್ಮ್
ಎಷ್ಟೋ ದಿನ ನೀವು ಪೂಜೆಗಳು, ನಾನು ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ದಿನ ಮಂಡಲ ಪೂಜೆಗಳು ನಮ್ಮ ಮನೇಲಿ ರೂಮೆಲ್ಲ ಕಪ್ಪಗಾಗ್ಬಿಟ್ಟಿರ್ತದೆ, ಸಾಂಬ್ರಾಣಿ ಹೊಗೆಗೆ ಕಪ್ಪಾಗ್ಬಿಟ್ಟಿರ್ತದೆ.
ಹ್ಮ್ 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 ಹ್ಮ್
ಆ ಮಂಡಲ ಮುಗಿದ್ಮೇಲೆ ಒಂದು ಕೋಟ್ ಪೇಂಟ್ ಹೊಡಿಸ್ತೀನಿ ನಾನು. ನಾನು ಏನು ಕಷ್ಟಪಡ್ತೀನಿ ನನಗೆ ಗೊತ್ತಿರ್ತದೆ.
ಹ್ಮ್
ಯಾಕಂದರೆ ಸುಮಾರು ಜನ ಕ್ವಶನ್ಗಳು ಹಾಕ್ತಿರ್ತಾರೆ, ಜೊತೇಲಿ ಹೇಳ್ತಾ ಇದ್ದೀನಿ, ಎಷ್ಟೋ ಕ್ವಶನ್ಗಳು ಹಾಕ್ತಾರೆ, ನಮ್ಗೆ ವಿದ್ಯೆ ಹೇಳ್ಕೊಡ್ತೀರಾ, ದೀಕ್ಷೆ ಕೊಡ್ತೀರಾ ಮಾಡ್ತೀರಾ.
ಹ್ಮ್
ಸೌಮ್ಯವಾದಂಥ ದೀಕ್ಷೆ, ನೀವು ಹಣ ಸಂಪಾದನೆ ಮಾಡೋಕ್ಕೆ, ನಿಮ್ಗೆ ಒಳ್ಳೇದಾಗೋದಕ್ಕೆ ಎ ಸುಮಾರು ಜನ ತೊಗೊಂಡೋಗಿದ್ದಾರೆ, ಸುಮಾರು ಜನ ತೊಗೊಂಡೋಗಿದ್ದಾರೆ, ಕೊಟ್ಟಿದ್ದೀವಿ, ಅವ್ರಿಗೆ ಒಳ್ಳೇದಾಗಿದೆ. ನನ್ನ ಎಪಿಸೋಡಲ್ಲೂ ಕೂಡ ಮಾತಾಡಿದೆ. ನಿನ್ನೆನೂ ಒಬ್ಬರು ಹೈದರಾಬಾದು ಅನಂತಪುರದಿಂದ ಬಂದು ದೀಕ್ಷೆ ತೊಗೊಂಡೋಗಿದ್ದಾರೆ ಪೂಜಾರಿ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಗೊತ್ತಾಗಲ್ವ, ಅವರು ಯಾರಿಂದ ದೀಕ್ಷೆ ತೊಗೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದೊಂದು ಕೈಗುಣ ಇರ್ತದೆ. ಅಷ್ಟು ದೂರ ಹುಡುಕೊಂಡ್ ಪಾಪ ಐದು ಗಂಟೆಗೆ ಬಸ್ ಹತ್ತಿ ಹನ್ನೆರಡು ಗಂಟೆಗೆ ಬಂದು ದೀಕ್ಷೆ ಕೊಟ್ಟು ಕಳಿಸ್ದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಇದು ಈ ಎಪಿಸೋಡ್ ಮುಖಾಂತರ ಏನಂದರೆ, ನಾವು ಚೆನ್ನಾಗಿದ್ದೀವಿ ಅನ್ನೋದು ತಪ್ಪು, ಚೆನ್ನಾಗಿದ್ದೀವಿ ಅನ್ನೋದು ತಪ್ಪು. ಒಂದು ಸಾರಿ ಇದು ನಿಜನಾ ಸುಳ್ಳಂತ ಪರೀಕ್ಷೆಗೋಸ್ಕರ ಆದರೂ
ಹ್ಮ್
ಒಂದು ಸರಿ ಚೆಕ್ ಮಾಡಿಸ್ಕೊಂಡ್ರೆ ನಿಮ್ಗದು ಅನುಕೂಲ. ನೀವು ಬನ್ನಿ, ನಾನು ಚೆಕ್ ಮಾಡ್ತೀನಿ. ಕಮರ್ಷಿಯಲ್ ಬಿಸ್ನೆಸ್ ಅಲ್ಲ ಇದು.
ಹ್ಮ್
ನೀವು ಚೆನ್ನಾಗಾಗೋದಕ್ಕೆ ಒಂದು ರಸ್ತೆ ತೋರಿಸ್ತಾ ಇದ್ದೀವಿ. ಅದು ಬರೋದು ಬಿಡೋದು ತೋರಿಸ್ಕೊಂಡು ನಿಮಗೆ ಸಂಬಂಧಪಟ್ಟಿದ್ದು.
ಖಂಡಿತ. ಎಂಟು ವರ್ಷದಿಂದ ಒಬ್ಬ ಹುಡುಗಿ ಮನೆಯಿಂದ ಆಚೆ ಬಂದಿರೋದಿಲ್ಲ. ಆದರೆ ಎಂಟು ವರ್ಷ ಆಗಿದ ತಕ್ಷಣ ಆಕೆ ಆಚೆ ಬರ್ತಾಳೆ, ಆಕೆ ಎಲ್ಲರ ಜೊತೆ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾಳೆ, ದೇವಸ್ಥಾನಕ್ಕೆ ಹೋಗ್ತಾಳೆ ಅಂದರೆ ಇದಕ್ಕಿಂತ ದೊಡ್ಡ ಪವಾಡ ಅಥವಾ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ? ಈ ಥರ ಒಂದು ಇನ್ಸಿಡೆಂಟ್ಗಳಲ್ಲಿ ನಿಜವಾಗ್ಲೂ ಗುರೂಜಿಗಳು ಎಷ್ಟೋ ಜನಕ್ಕೆ ಒಂದು ದಾರಿದೀಪ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನೀವು ಕೇಳಿಸ್ಕೊಂಡ್ರಲ್ಲ ಗುರೂಜಿಗಳು ಯಾವ ರೀತಿ ಆ ಹುಡುಗಿಯ ಒಂದು ಘಟನೆಯನ್ನ ನಮ್ಗೆಲ್ಲರಿಗೂ ಕೂಡ ವಿವರಣೆ ನೀಡಿದ್ರು ಅಂದರೆ, ಅವ್ರ ತಂದೆ ತಾಯಿ ನಂಬಲಿಲ್ಲ. ಆ ಥರ ತುಂಬ ಜನ ನಂಬೋದಿಲ್ಲ. ಯಾಕೆ ಅಂತಂದರೆ ಬೇರೆ ಬೇರೆಗಳು ಡೋಂಗಿಗಳಿಂದ ಮೋಸ ಹೋಗಿರುತ್ತಾರೆ ಕೆಲವೊಂದಷ್ಟು ಜನ. ಸೊ ಇದರಿಂದ ಅವ್ರಿಗೆ ಅನ್ಸ್ಬಿಡುತ್ತೆ, ಓಕೆ ಅವ್ರ ಥರನೇ ಎಲ್ಲರೂ ಮೋಸ ಮಾಡ್ಬೋದೇನೋ ಅಂತ. ಆದರೆ ಗುರೂಜಿಗಳು ಹೇಳಿದ ಹಾಗೆ ಅವರು ಆ ಹುಡುಗಿಗೆ ಯಾವ ರೀತಿ ಸಹಾಯ ಮಾಡಿದ್ರು, ಅದಾದ ನಂತರ ಆ ಹುಡುಗಿ ಅಲ್ಲಿಂದ ನಾನು ಇಲ್ಲಿಗೆ ಬರ್ತೀನಿ ಗುರೂಜಿ, ನಿಮ್ಮ ಕಾಲಿಗೆ ಆಶೀರ್ವಾದ, ನಿಮ್ಮ ಕಾಲಿಗೆ ಬಿದ್ದ ಆಶೀರ್ವಾದ ಮಾ ತಗೋಬೇಕು ನಾನು ಅಂದರೆ ಆ ಹುಡುಗಿಯ ಮನಸ್ಸು ಅಥವಾ ಆ ಹುಡುಗಿ ಪೂರ್ತಿ ಆ ಹುಡುಗಿಯ ಒಂದು ಏನು ನಡೆ ಇದೆ ಅದು ಕಂಪ್ಲೀಟಾಗಿ ಯಾವ ರೀತಿ ಚೇಂಜಸ್ ಕಾಣಿದೆ ಅಂತ ನೀವು ಇಷ್ಟೊತ್ತು ಕೂಡ ಗುರೂಜಿಯವರಿಂದ ಕೇಳಿಸ್ಕೊಂಡ್ರಿ. ಹೀಗೆ ಸಾಕಷ್ಟು ಜನರನ್ನ ನಾವು ನೋಡ್ತಾ, ಅಯ್ಯೋ ಎಷ್ಟು ಸೋಂಬೇರಿ ಇದ್ದಾನಪ್ಪ, ಥೂ ಎಷ್ಟು ಲೇಜಿ ಇದ್ದಾಳೆ ಹುಡುಗಿ, ಹುಡುಗಿಯಿಂದ ಮನೆಗೆ ದರಿದ್ರ, ಹಾಗೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಅವರ ನಿಜವಾದ ಜೀವನದಲ್ಲಿ ಅಥವಾ ಅವರ ಒಂದು ಬಾಡಿಯಲ್ಲಿ, ದೇಹದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಿದೆಯೋ ಅದು ನಮಗೆ ಗೊತ್ತಾಗ್ತಿರೋದಿಲ್ಲ. ಸೊ ಅಂಥವರಿಗೆ ಒಂದು ಸಹಾಯ ಹಸ್ತವನ್ನು ನೀವು ಕೂಡ ಚಾಚ್ಬೋದು. ನಿಮ್ಮ ಮನೆಯಲ್ಲಿ ಯಾರಾದರೂ ಈ ರೀತಿಯಾಗಿ ತುಂಬ ದಿನಗಳಿಂದ ಹೋಗಿದ್ರೆ ಅಥವಾ ಡಿಪ್ರೆಷನ್ನಲ್ಲಿ ಇದ್ದಾರೆ ಅಂತ ನಿಮ್ಗೆ ಅನಿಸ್ತಿದ್ರೆ ಅದು ನಿಜವಾಗ್ಲೂ ಡಿಪ್ರೆಷನ್ ಏನಾ ಅಥವಾ ಅವ್ರ ಮೇಲೆ ಯಾರೋ ಒಬ್ರು ಆವಿಯಾಗಿದ್ದಾರಾ, ಇದನ್ನು ನೀವು ಯೋಚನೆ ಮಾಡಿ. ಒಂದು ಸಲ ನೀವು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಕೇಳಿ, ಅವರ ಒಂದು ಒಳಗಡೆ ಅಥವಾ ಇನ್ನರ್ ವಾಯ್ಸ್ ಅಂತ ಏನು ಹೇಳ್ತೀವಲ್ಲ ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಸೊ ನಿಮಗೆ ಅವರಲ್ಲಿ ಏನೋ ಒಂದು ಬದಲಾವಣೆ ಅಥವಾ ಅವರ ಸಹಾಯಕ್ಕೋಸ್ಕರ ಸೈಲೆಂಟಾಗಿ ಕೂಗ್ತಾ ಇರೋದು ನಿಮಗೆ ಅರ್ಥ ಆಗ್ಬೋದೇನೋ. ಸೊ ಅಂಥವ್ರು ಏನಾದರೂ ಇದ್ದರೆ ನೀವು ಗುರೂಜಿಯನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಫೋನ್ ಮಾಡಿ ಗುರೂಜಿಗಳ ಹತ್ರ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೇಳಿ. ಜೊತೆಗೆ ನೀವು WhatsApp ಮೂಲಕ ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇಷ್ಟೊತ್ತು ಕೂಡ ಗುರೂಜಿಗಳು ಎಂಥ ಒಂದು ಒಳ್ಳೆ ಇನ್ಸಿಡೆಂಟ್ನ ನಮ್ಮೆಲ್ಲರಿಗೂ ಕೂಡ ಶೇರ್ ಮಾಡಿಕೊಂಡ್ರು. ಇದು ನಿಜವಾಗ್ಲೂ ಒಂದು ಗೇಮ್ ಚೇಂಜರ್ ಕೂಡ ಆಗುತ್ತೆ ತುಂಬ ಜನರ ಲೈಫಲ್ಲಿ. ಸೊ ಗುರೂಜಿಗಳಿಗೆ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸೋಣ. ಗುರೂಜಿಗಳೇ, ಧನ್ಯವಾದಗಳು.
ನಮಸ್ಕಾರ.
ಸೊ ಮತ್ತೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ ಜೊತೆಗೆ ಮತ್ತೊಮ್ಮೆ ಭೇಟಿಯಾಗೋಣ.